ಪದ್ಮಭೂಷಣ ಗಾನಗಂಧರ್ವ ನಟ ವಿರ ಕೇಸರಿ ಕರ್ನಾಟಕದ ರತ್ನ ಎಂದೇ ಅಂತ ನಮ್ಮ ಅಪ್ಪಾಜಿ ಅವರ ಮುದ್ದಿನ ಪ್ರೀತಿಯ ಕುಮಾರರಾದಂತಹ ನಮ್ಮ ಅಪ್ಪು ಅವರು ಅವರ ನಾಲ್ಕನೇ ವರ್ಷದ ಪುಣ್ಯ ಆರಾಧನೆಯನ್ನು ಕೈಗೊಂಡಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿಗಳಿಗೂ ಹಾಗೂ ನಮ್ಮ ಟಿ ವಿ ಸಂದರ್ಶಕರಿಗೂ ಹಾಗೂ ಎಲ್ಲ ನಮ್ಮ ಎಲ್ಲ ನಮ್ಮ ಆತ್ಮೀಯ ಬಳಗದವರಿಗೂ ನಾನು ಚಿರಋಣ ನಾನು ಆನಿಕಲ್ ವೆಂಕಟೇಶ್ ಅಂತ ಸುಮಾರು ಒಂದು ಸಾವಿರ ಗೀತೆ ನಾನು ಸ್ವಂತವಾಗಿ ಬರದೆ ಮರವಣೆ ಮಾಡಿರ್ತೀನಿ ಅದನ್ನು ಬಿಡಬೇಕಂತ ನಮ್ಮ ಅಭಿಲಾಷೆ ಕೋರ್ತಾ ಇದ್ದೀರಿ ಆದರೆ ಅಪ್ಪು ಸರ್ ಅಂದರೆ ಅವರೊಂದು ಹಿತಚಿಂತಕರು ಶ್ರದ್ಧಾವಂತರು ಬುದ್ಧಿವಂತರು ಹಾಗೂ ಪರೋಪಕಾರಿ ಧರ್ಮದಲ್ಲಿ ತೇಜಸ್ವಿಯಾಗಿ ಅಭಿಮಾನಿಗಳ ಹೃದಯ ತುಂಬಿರತಕ್ಕಂತಹ ಸುಂದರವಾದ ಮೂರ್ತಿ ಅಂತ ನಾವು ಹೇಳಬೇಕಾಗ್ತದೆ ಯಾಕಂದರೆ ಕವಿ ಪಂಗವರು ಸದಾ ಸದಾಸವರಾಣ್ಯರು ಎಷ್ಟೋ ಮಹಾನ್ ಮಹಾನಿಯರು ಈ ಭೂಮಿಯಲ್ಲಿ ಹುಟ್ಟಿ ಬಾಳೆ ಬದುಕಿ ಹೋಗಿರ್ತಾರೆ ಆದರೆ ನಮ್ಮ ಅಪ್ಪವರು ತುಂಬಾ ಶ್ರದ್ಧೆಯಿಂದ ಅಂದು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ತ್ಯಾಗ ಪ್ರೀತಿ ಮಾಡಿರ್ತಾರೆ ಅವರಿಗೆ ನಾವು ಕೃತಜ್ಞ ನೆನಪಿಸಬೇಕು ಜೈ ಕರ್ನಾಟಕ ಮಾತು ಇಲ್ಲಿವರೆಗೂ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಆಶ್ರಮವಾಗಿರಲಿರು ಸಣ್ಣ ಸಣ್ಣ ಮಕ್ಕಳಾಗಿರ್ಲಿ ಹ ದೇವಸ್ಥಾನಗಳಾಗಿರ್ಲಿ ಎಲ್ಲಾ ಕಡೆನು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅದೇ ಯಾರು ಮಾಡಿಲ್ಲ ಇದುವರೆಗೂ ನಾನ್ ಕೇಳಿರೋವರೆಗೂ ನಮ್ ಬಾಸ್ ಮಾಡಿದ್ದಾರೆ ಚೆನ್ನಾಗಿ ಫೈಟು ಡ್ಯಾನ್ಸ್ ಅವರ ಒಂದೊಂದು ಆಕ್ಟಿಂಗ್ ಆಗಿರ್ಲಿ ಒಂದು ಮೂವಿ ಆಗಿರ್ಲಿ ಫ್ಯಾಮಿಲಿ ಸ್ಟೋರಿ ಮೂವಿಗಳು ಕೆಲವರು ಕುತ್ಕೊಂಡು ಫ್ಯಾಮಿಲಿ ಇಡೀ ಫ್ಯಾಮಿಲಿಗಳು ಕುತ್ಕೊಂಡು ಮಾತಾಡೋಂತ ಮೂವಿಗಳು ಚೆನ್ನಾಗಿರ್ತವೆ ಇದುವರೆಗೂ ನಮ್ ಬಾಸ್ ಮೂವಿ ಇವಾಗ ಬರ್ತಾ ಇಲ್ಲ ತುಂಬಾ ಬೇಜಾರಾಗುತ್ತೆ ಈ ಸಿಚುವೇಶನ್ ಬಸ್ ಸತ್ತಿಲ್ಲ ಸರ್ ಇನ್ನು ಇಲ್ಲಿದ್ದಾರೆ ಇಲ್ಲಿ ಹಾರ್ಟ್ ಅಲ್ಲಿ ಇಲ್ಲಿರ್ತಾರೆ ಅವರು ಇನ್ನು ಸಾವಿರ ವರ್ಷ ಎಲ್ಲ ಇನ್ನು ಕೋಟಿ ವರ್ಷ ಹೋದ್ರು ಇರೋದೊಂದ್ ಜೀವನ ಸರ್ ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಹಿಂದೆನಾಗಿದ್ಯೋ ಗೊತ್ತಿಲ್ಲ ಇದಿ ಎಲ್ಲ ಹಣೆ ಬರ ಬರ್ದಿರ್ತಾನೆ ನಾವು ಇರೋವರೆಗೂ ಅಷ್ಟೇ ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿರ್ಲಿ ಎಲ್ಲರೂ ಖುಷಿ ಖುಷಿಯಾಗಿರ್ಲಿ ಮಾತಾಡ್ಲಿ ಎಲ್ಲಾರು ಈ ತರ ಜನ ಬರ್ಬೇಕು ಚೆನ್ನಾಗಿ ಮಾತಾಡಬೇಕು ಎಲ್ಲಾರ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು ನಮ್ಮ ಬಾಸ್ ನೋಡಿದ್ರಲ್ವಾ ಪ್ರತಿಯೊಬ್ರು ಆಕ್ಟ್ರೆಸ್ ಆಗಲಿ ಆಮೇಲೆ ಹೀರೋಗಳಾಗ್ಲಿ ಯಾರಾದ್ರೂ ಆಗಿರಲಿ ಎಲ್ಲಾರ ಜೊತೆ ಚೆನ್ನಾಗಿದಾರೆ ಅವ್ರಿಗೊಬ್ರು ದುಶ್ಮನಗಳು ಯಾರು ಇಲ್ಲ ಸರ್ ಇದುವರೆಗೂ ಅಲ್ಲಿವರೆಗೂ ಚೆನ್ನಾಗಿರ್ಬೇಕು ನಾವು ಮುಂದೆ ಯಾರಿಗಾದ್ರೂ ಆಗಿರಲಿ ಒಳ್ಳೇದೇ ಮಾಡೋಣ ಹತ್ತು ಜನ ಆಗಲಿ ಇಪ್ಪತ್ತು ಜನ ಆಗಲಿ ನಾವು ಯಾರಿಗೂ ತೊಂದರೆ ಮಾಡೋದು ಬೇಡ ಒಬ್ರು ನಮ್ಮಿಂದ ಒಬ್ರಿಗೆ ತೊಂದರೆ ಆಗೋದು ತೊಂದರೆ ನಾವು ಅದಕ್ಕೆ ಮಾತಾಡೋದೇ ಬೇಡ ಸರ್ ನಾವ್ ಒಳ್ಳೆ ಚೆನ್ನಾಗಿರ್ಬೇಕು ಅಷ್ಟೇ ಎಲ್ಲಾರು ಮುಂದೆ ಚೆನ್ನಾಗಿರ್ಬೇಕು ಎಲ್ಲರ ಹತ್ರ ಚೆನ್ನಾಗಿರ್ಬೇಕು ಅಪ್ಪು ಅದೇ ಸರ್ ಅಪ್ಪು ಬಾಸ್ಗೆ ಅಪ್ಪು ಅಪ್ಪು ಬಾಸ್ಗೆ ಅಪ್ಪು ಬಾಸ್ಗೆ